ಸಾಮಾನ್ಯವಾಗಿ ಇಂಜಿನಿಯರ್ಗಳು ಸ್ವರ್ಗಕ್ಕೆ ಹೋಗಂಗಿಲ್ಲ, ಹೋಗಿದ್ರು ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ರು ಅಂತಂದು. ಅಲ್ಲಿ ಮೇನ್ ಡೋರಿಗೆ ದ್ವಾರಪಾಲಕ ಏನು ನಿಂತಿದ್ನಲ್ರಿ, ಅವ ತಡೆದ, ನಿಮ್ಮ ಮೂರು ಜನರಿಗೆ ಒಂದು ಟೆಸ್ಟ್ ಮಾಡ್ಬೇಕಾಗ್ಯದ. ಏನು ಟೆಸ್ಟ್ ಮಾಡ್ತೀರಿ? ಈ ಮೇನ್ ಡೋರ್ ಏನೈತಲ್ಲ, ಇದು ಸ್ವಲ್ಪ ಕೆಲ್ಸಕ್ಕೆ ಬಂದದ್ದು, ಡ್ಯಾಮೇಜ್ ಆಗ್ಯದ, ಅದು ಎಷ್ಟ್ರಾಗ ಆಗ್ತದೆ ತಿಳಿಸ್ಬೇಕು. ಅವಾಗ ಪಾಕಿಸ್ತಾನದ ಇಂಜಿನಿಯರ್ ಅನ್ನಂತ, ಇದು 3,000 ರೂಪಾಯಿದಾಗ ಆಗ್ತದ. ಹೆಂಗ? 1,000 ರೂಪಾಯಿ ಲೇಬರ್ ಚಾರ್ಜ್, 1,000 ರೂಪಾಯಿ ಮೆಟೀರಿಯಲ್ ಚಾರ್ಜ್, 1,000 ರೂಪಾಯಿ ನನಗೆ ಉಳಿತದ ಲಾಭ ಅನ್ನಂತ. ಭಾಳ ಸಂತೋಷ ಅನ್ನಂತ. ಚೈನಾದವನಿಗೆ ಕೇಳಿದ್ನಂತ, ಇದು ಎಷ್ಟ್ರಾಗ ಆಗ್ತದ? 30,000 ರೂಪಾಯಿ ಬೇಕನ್ನಂತ. ಹೆಂಗ? 10,000 ರೂಪಾಯಿ ಮೆಟೀರಿಯಲ್, 10,000 ರೂಪಾಯಿ ಲೇಬರ್ ಚಾರ್ಜು, 10,000 ರೂಪಾಯಿ ನನಗೆ ಉಳಿತದಂತ. ಭಾರತ ದೇಶದವನಿಗೆ ಕೇಳಿದ್ನಂತ ದ್ವಾರಪಾಲಕ, ಇದು ಎಷ್ಟ್ರಾಗ ಆಗ್ತದ? 25,000 ಆಗ್ತದಂತ ಇಂಡಿಯಾದವ. ಹೆಂಗ? 11,000 ರೂಪಾಯಿ ನನಗೆ, 11,000 ರೂಪಾಯಿ ನಿನಗೆ, 3,000 ರೂಪಾಯಿ ಕೊಟ್ಬಿಡಮ್ಮ, ಪಾಕಿಸ್ತಾನದಾಗ ಮಾಡಿ ಕೊಟ್ಬಿಡ್ತಾನೆ ಕೆಲಸ ನನ್ನ. ಹಿಂಗೈತ್ರಿ ನಮ್ಮ ದೇಶದ ಪರಿಸ್ಥಿತಿ. ಆ?